ಪ್ರೇಮಜೀವಿಯ ಕಥಾ ಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಒಬ್ಬ ಸೋಮಾರಿ ತನ್ನ ಸುತ್ತಮುತ್ತಲಿನಲ್ಲಿರೋರ್ನೆಲ್ಲ ಸೋಮಾರಿ ಮಾಡ್ತಾನೆ ಹೊರತು ಅವನು ಬದಲಾಗೋದಿಲ್ಲ. ಯಾಕೆ ಅಂತೀರಾ? ಈ ಕತೆ ಕೇಳಿ. ಅದು ರಾಮಾಪುರ. ಅವನ ಹೆಸರು ರಾಮಪ್ಪ, ಒಳ್ಳೆ ಶಿಲ್ಪಿ. ಅವನೇನಾದರೂ ಒಂದು ವಿಗ್ರಹನ ಕೆತ್ತನೆ ಮಾಡ್ತಾ ಇದ್ದಾನೆ ಅಂದರೆ ಆ ವಿಗ್ರಹನ ಕೊಂಡ್ಕೊಳ್ಳೋದಕ್ಕೆ ತಾ ಮುಂದು ನಾ ಮುಂದು ಅಂತ ತುದಿಗಾಲಲ್ಲಿ ನಿಲ್ತಾ ಇದ್ರು, ಮುಗಿ ಬೀಳ್ತಾ ಇದ್ರು. ಅಂಥ ಒಳ್ಳೆ ಕಲಾಕಾರ ರಾಮಪ್ಪ. ರಾಮಪ್ಪನಿಗೆ ಆ ಒಂದು ವಿದ್ಯೆ ತನ್ನ ಕುಲಕಸುಬು ಅಂತಲೂ ಹೇಳಬಹುದು. ಅಂದರೆ ಪುರಾತನ ಕಾಲದಿಂದಲೂ ತಂದೆ ತಾತನಿಂದ ಬಂದ ಬಳುವಳಿನೂ ಹೌದು. ಅವನಿಗಿಬ್ಬರು ಮಕ್ಕಳು, ಅವರು ಕೂಡ ಚೆನ್ನಾಗಿ ಓದ್ತಾ ಇದ್ರು. ಹೆಂಡತಿ ಮಕ್ಕಳು ಸಂಸಾರ ಅಂತ ಚೆನ್ನಾಗಿದ್ದ. ಒಳ್ಳೆ ಹೆಸರು ಪ್ರಸಿದ್ಧಿ ಎಲ್ಲನೂ ಬಂದಿತ್ತು. ಹತ್ತಾರು ಊರುಗಳಿಂದ ಅವನನ್ನು ಹುಡುಕಿಕೊಂಡು ಬರ್ತಾಯಿದ್ರು. ಅವನಿಗೇನು ಅಂದರೆ ನನ್ನ ಬಿಟ್ಟರಿಲ್ಲ ಅನ್ನೋ ಒಂದು ಸಣ್ಣ ಗರ್ವನೂ ಇತ್ತು. ಆ ಗರ್ವ ಮುರಿದಿದ್ದು ಒಬ್ಬ ಸೋಮಾರಿ. ಸೋಮಾರಿನ ನಾನು ಬದಲಾಯಿಸ್ಬಿಡ್ತೀನಿ ಅಂತ ಹೋದ ಈತನೇ ಅದೇನೋ ಅಂತಾರಲ್ಲ, ಇಂಗು ತಿಂದ ಮಂಗನಂಗಾದ. ಹಾಗಂತ ಅದು ಇವನ್ ತಪ್ಪಲ್ಲ, ಆವತ್ತಿನ ಸಂದರ್ಭದಲ್ಲಿ ಆಗಿದ್ದಿಷ್ಟು. ನಾನು ಸೋಮಾರಿ ಅಂತ ಹೇಳಿದ್ನಲ್ಲ, ಅವನ ಹೆಸರು ಸೋಮಪ್ಪ ಅಂತ. ರಾಮಪ್ಪಂಗೂ ಸೋಮಪ್ಪಂಗೂ ಕಾಸಾಗಾಸಾಗಿ ಹೇಳ್ತಾನೆ. ಇಬ್ಬರೂ ಶಾಲೆಯಲ್ಲಿ ಓದ್ಬೇಕಾದ್ರೆ ಒಟ್ಟಿಗೆ ಓದ್ದೋರು. ಆದರೆ ಬರ್ತಾ ಬರ್ತಾ ರಾಮಪ್ಪ ತುಂಬ ಶಿಸ್ತಿನ ಮನುಷ್ಯನಾಗಿ ರೂಪುಗೊಂಡ್ರೆ ಇವನು ಆಲಸಿಯಾಗಿ ಇಡೀ ಜೀವನನ ಕಳಿಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದ. ಯಾರು ಎಲ್ಲೇ ಕರೆದ್ರು, ಯಾವ ಕೆಲ್ಸಕ್ಕೆ ಕರೆದ್ರೂ ಜಪ್ಪಯ್ಯ ಅಂದರೂ ಹೋಗ್ತಾ ಇರಲಿಲ್ಲ. ಮನೆಯವರು ಮನೆಯಿಂದ ಆಚೆ ನೋಕೋದ್ರೂ ಮತ್ತೆ ಬಾಗಿಲು ತಟ್ಟು ಒಳಗೆ ಬರ್ತಾ ಇದ್ದಂಥ ಆಸಾಮಿ ಅವನು. ಇಂಥವನು ರಾಮಪ್ಪನಿಗೆ ಆಪ್ತ ಸ್ನೇಹಿತನಾಗಿದ್ದೇ ಒಂದು ವಿಶೇಷ. ಟೀ ಕಾಫಿ ಊಟ ಎಲ್ಲಾನು ರಾಮಪ್ಪನ ಸನ್ನಿಧಿಲೇ ಆಗಬೇಕಿತ್ತು ಇವನಿಗೆ. ಅಷ್ಟರ ಮಟ್ಟಿಗೆ ಗೆಳೆತನ ಇಬ್ಬರದು. ಒಂದು ಸಾರಿ ರಾಮಪ್ಪ ಸೋಮಪ್ಪನಿಗೆ ಕೇಳ್ತಾನೆ, ಅಲ್ಲ ಕಣೋ, ಏನೋ ಇದು ಊರ್ನವ್ರ ಹತ್ರ ಎಲ್ಲ ಬೈಸ್ಕೊಳ್ತೀಯ, ಏನಾದರೂ ಒಂದು ಕೆಲಸ ಮಾಡೋ. ಏ ಹೋಗಿ ಹೋಗಲೇ, ಯಾವನ್ ಕೆಲಸ ಮಾಡ್ತಾನೆ, ಕೆಲಸ ಮಾಡಿ ಯಾವನು ಉದ್ಧಾರ ಆಗವನೋ? ಯಾಕೋ ಯಾಕೋ ಹಂಗಂತೀಯ? ನಾನು ಗೊತ್ತಲ್ವಾ, ನಮ್ಮಪ್ಪ ಇದೇ ಕೆಲಸ ಮಾಡ್ತಾಯಿದ್ರು, ನಮ್ಮ ತಾತ ಇದೇ ಕೆಲಸ ಮಾಡ್ತಾಯಿದ್ರು, ಇವತ್ತು ನಾನು ಮಾಡ್ತಾ ಇಲ್ವಾ? ಅವರಿಬ್ಬರು ಮಾಡ್ತಾ ಇದ್ದಿದ್ದಕ್ಕಿಂತ ಸ್ವಲ್ಪ ಹೆಚ್ಚಿಗೆನೇ ಮಾಡ್ತಾಯಿದ್ದೀನಿ, ಒಳ್ಳೆ ಹೆಸರು ಬಂದಿದೆ. ಅವನ ಮಾತಲ್ಲಿ ಸ್ವಲ್ಪ ನಾನು ಅನ್ನೋ ಅಹಂ ಕಾಣಿಸ್ತು. ಇವನು ಸುಮ್ಮನಿರ್ತಾನ ಸೋಮಪ್ಪ? ಏ ಏನು ಮಾಡ್ತೀಯೋ, ಇಡೀ ದಿನ ಉಳಿ ತಗೊಂಡು ಆ ವಿಗ್ರಹಕ್ಕೆ ನೀನು ಕೆತ್ತನೆ ಮಾಡ್ತೀಯ ಹೊರತು ಬೇರೇನು ಮಾಡ್ತೀಯಾ? ಆಯ್ತಪ್ಪ, ನಿನಗೆ ನಿನ್ನ ಕೆಲಸನೇ ದೊಡ್ಡದು, ಒಪ್ಕೊಳ್ತೀನಿ.
ನಾನು ಏನಕ್ಕೂ ಬಾರದೇ ಇರೋ ವೇಸ್ಟ್ ಫೆಲೋ ನಿನ್ನ ಪ್ರಕಾರ. ಆಯಿತು, ಅಪ್ರಯೋಜಕ ಅಂತಲೇ ಒಪ್ಕೊಳ್ತೀನಿ. ನಾನು ಹೇಳ್ತೀನಿ, ಒಂದು ಕೆಲಸ ಮಾಡ್ತೀಯ ನೀನು? ಸವಾಲ್ ಅಂತ ನಾನು ತಿಳ್ಕೊ, ಸೇರಿ ಸವಾ ಸೇರು ಅಂತ ನಾನು ತಿಳ್ಕೊ, ನನಗೆ ಅದ್ರ ಬಗ್ಗೆ ಚಿಂತೆ ಇಲ್ಲ. ಆದರೆ ನಾನು ಹೇಳಿದ ಕೆಲಸ ನೀನು ಮಾಡಬೇಕು, ಆಗುತ್ತಾ? ಅದೇನು ಹೇಳು, ನನ್ನ ಕೈಲಾಗ್ದಿಲ್ಲದ್ದೇನು, ಇಂಥ ಒಂದು ಕೆಲಸನೇ ಮಾಡ್ತೀನಿ, ಇನ್ನು ನೀ ಹೇಳಿದ ಚಿಕ್ಕ ಪುಟ್ಟ ಕೆಲಸ ಮಾಡೋಕ್ಕಾಗಲ್ವಾ? ಹ್ಞೂ ಆಯಿತು, ಅವನ ಮಾತಿನ ಧೋರಣೆಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ತಡಿ ನಿನಗೆ ಅಂತ ಮನಸ್ಸಲ್ಲಿ ಅನ್ಕಂಡ ಸೋಮಪ್ಪ. ಸೋಮಾರಿ ಸೋಮಪ್ಪನಿಗೆ ಇವತ್ತೈತೆ ನೋಡು, ನಾನು ಬುದ್ಧಿ ಕಲಿಸ್ತೀನಿ ಅಂತ ರಾಮಪ್ಪನೂ ಅಂದ್ಕೊಂಡ. ಇಬ್ಬರು ಮನಸ್ಸಿನಲ್ಲಿ ಏನೇನು ಅಂದ್ಕೊಂಡ್ರೋ, ಆದರೆ ಆಗಿದ್ದೇ ಬೇರೆ. ಸೋಮಪ್ಪ ಹೇಳ್ದ, ಸರಿನಪ್ಪ, ಇಬ್ಬರೂ ಒಂದು ಒಡಂಬಡಿಕೆ ಮಾಡ್ಕೊಳ್ಳೋಣ. ಆ ಕಮಿಟ್ಮೆಂಟ್ ಪ್ರಕಾರ ನಾನು ನೀನು ಇಬ್ಬರು ಅಂದರೆ ಒಂದು ದಿನ ನೀನು, ಒಂದು ದಿನ ಅಥವಾ ಎರಡು ದಿನ ನೀನು ಯಾವುದೇ ಕೆಲಸ ಮಾಡಬಾರದು. ನಂತರ ಸೈಲೆಂಟಾಗಿ ಕೂತ್ಕೊಬೇಕು. ಊರು ಹೊರಗಿನ ಜಗಲಿ ಇದೆಯಲ್ಲ, ಅದ್ರ ಮೇಲೆ ಕುಂತಿರಬೇಕು. ನನ್ನ ಕಣ್ ತಪ್ಪಿಸು ನಿನ್ನ ಕೆಲ್ಸಕ್ಕೆ ಹೋಗ್ಬಾರ್ದು, ನಾನು ಎದುರುಗಡೆನೆ ಕುಂತಿರ್ತೀನಿ. ಸರಿ, ನಿಂದೇನೋ ಹೇಳ್ಬಿಟ್ಟೆ, ನಂದು ಹ್ಞೂ ಹೇಳು ಕೇಳ್ತೀನಿ. ಏನಿಲ್ಲ, ಎರಡು ದಿನ ಅಲ್ಲ ಮೂರು ದಿನ ಬೇಕಾದರೂ ನಾನು ಆ ಥರ ಕೂತ್ಕೊಳ್ತೀನಿ, ಸಿದ್ಧ ನಾನು. ಒಂದು ದಿನ ಕೂಡ ಒಂದೇ ಒಂದು ನಿಮಿಷ ಕೂಡ ಕೆಲಸ ಮಾಡಲ್ಲ, ಅದೆಷ್ಟೇ ಕಷ್ಟ ಆದರೂ ನಾನು ಕೂತ್ಕೊಳ್ತೀನಿ. ಆ ಮೂರು ದಿನದಲ್ಲಿ ನಾನೇನಾದರೂ ಗೆದ್ದರೆ, ಎರಡರಿಂದ ಮೂರು ದಿನದಲ್ಲಿ ನಾನೇನಾದರೂ ಗೆದ್ದರೆ, ನೀನು ನಾನು ಹೇಳಿದ ಕೆಲಸನ ಮಾಡಬೇಕು. ಈ ಸೋಮಾರಿತನನೆಲ್ಲ ಬಿಟ್ಟು, ಎಲ್ಲರ ಹತ್ರ ಬೈಸ್ಕೊಳ್ಳೋದು ಬಿಟ್ಟು, ಮುಖ್ಯವಾಗಿ ನಿನ್ನ ಹೆಂಡ್ತಿ ಹತ್ರ ಬೈಸ್ಕೊಳ್ಳೋದು ಬಿಟ್ಟು ನ್ಯಾಯವಾಗಿ ಕೆಲ್ಸಕ್ಕೆ ಹೋಗ್ಬೇಕು, ಇಲ್ಲ ಮುಕ್ಳಿ ಮೇಲೆ ಒದಿತೀನಿ. ಸರಿ ಆಯಿತು ಅಂದ. ಇಬ್ಬರು ಕೂತ್ಕೊಂಡ್ರು. ಅವತ್ತಿನ ಬೆಳಗ್ಗೆ ಈ ವಿಚಾರ ಎಲ್ರಿಗೂ ಗೊತ್ತಾಗಿತ್ತು, ಈ ಥರ ಇವರಿಬ್ಬರು ಸವಾಲು ಹಾಕೊಂಡಿದ್ದಾರೆ, ಪೈಪೋಟಿಗೆ ಬಿದ್ದಿದ್ದಾರೆ ಅಂತ. ಊರಿಗೆ ಊರನೇ ಅಲ್ಲಿ ನೆರೆದಿತ್ತು. ಹಾಗಂತ ಆ ಒಂದು ಊರಿನಲ್ಲಿ ಬೇರೆ ಕೆಲಸ ಇರಲಿಲ್ವಾ ಅಂತ ನೀವು ಕೇಳಬೇಡಿ. ಅವ್ರಿಗೆ ಇವರಿಬ್ಬರು ವಿಚಾರದಲ್ಲಿ ಒಂದು ಕುತೂಹಲ ಅಂತೂ ಇತ್ತು. ನೋಡೋಣ ಯಾರು ಗೆಲ್ತಾರೆ ಅನ್ನೋ ಪೋಟಿನಲ್ಲಿ ಇಬ್ಬರೂ ಕೂತ್ಕೊಂಡಿದ್ರು. ಒಂದು ಗಂಟೆ ಆಯಿತು, ಎರಡು ಗಂಟೆ ಆಯಿತು, ಮಧ್ಯಾಹ್ನ ಆಯಿತು. ಇವನಿಗೆ ಕೈ ಕಡಿತಾ ಇದೆ. ಯಾಕಂದರೆ ಅವನು ಬೆಳಗ್ಗೆ ಏಳು ಗಂಟೆಗೆ ರಾಮಪ್ಪ ಎದ್ದು ಆ ಒಂದು ಕೆತ್ತನೆ ಕಾರ್ಯ ಹಿಡಿದು ಬಿಟ್ರೆ ಅವನಿಗೊಂಥರ ಮನ್ಸಿಗೆ ಸಮಾಧಾನ. ಕಾಫಿ, ಟೀ, ಊಟ, ತಿಂಡಿ ಏನೂ ಬೇಡ ಅವನಿಗೆ, ಕೆಲಸ ಮಾತ್ರ ಮುಖ್ಯ. ಯಾಕಂದರೆ ಅವನು ಒಪ್ಕೊಳ್ತಾ ಇದ್ದ ಕೆಲಸಗಳೇ ಹಾಗಿದ್ದವು. ಅವತ್ತಿನ ನಾಳೆ ಒಂದು ದೂರದ ಊರಲ್ಲಿ, ಅಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ, ಆ ಊರಿನ ಹೆಸರು ಸೋಮಪುರ ಅಂತ. ಅಲ್ಲಿನ ಒಂದು ದೇವಸ್ಥಾನಕ್ಕೆ ಒಂದು ತಾಯಿ ವಿಗ್ರಹನ ಕೊಡಬೇಕಾಗಿತ್ತು ಇವನು. ಅದ್ರದ್ದು ಕೆತ್ತನೆನೇ ಮಾಡ್ತಾ ಇದ್ದ. ಆದರೆ ಇವನ ಹತ್ರ ಚಾಲೆಂಜ್ ಕಟ್ಬಿಟ್ನಲ್ಲ, ಚಾಲೆಂಜ್ ಕಟ್ಟಿದ ಮೇಲೆ ಅವನಿಗೆ ಅದು ನೆನಪಾಯಿತು. ಏನಪ್ಪ ಮಾಡೋದು ಇವಾಗ ಅವ್ರು ಬಂದ್ಬಿಟ್ರೆ ಅಂತ ಒಂದು ಕಡೆ ಕೈ ಇಸಿಕೊಳ್ತಾವನೆ, ಆದರೆ ನಾನು ಸೋಲ್ಬಾರ್ದು ಅಂತ ಕೂತ್ಕೊಂಡಿದ್ದಾನೆ. ಮಧ್ಯಾಹ್ನದವರೆಗೂ ಕೂತ್ಕೊಂಡ. ಅಷ್ಟೊತ್ತಿಗೆ ಆ ಊರಿನವರೆಲ್ಲ ಬಂದರು.
ಎಲ್ಲಿ ವಿಗ್ರಹ ಅಂತ ಕೇಳಿದ್ರು. ಅದು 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 ಅಂತ ಅಂದ. ಅದು ಹಿಂಗಿಂಗಾಗಿದೆ ಹಿಂಗಿಂಗಾಗಿದೆ, ಎಲ್ಲನೂ ಆಗೋಗ್ಬಿಟ್ಟಿದೆ, ಇನ್ನೊಂದೆರಡು ಉಳಿ ಪೆಟ್ಟು ಕೊಡಬೇಕಷ್ಟೇ, ಸಂಪೂರ್ಣವಾಗಿ ಶಿಲೆ ಎಲ್ಲ ನಿರ್ಮಾಣ ಆಗೋಗ್ಬಿಟ್ಟಿದೆ, ವಿಗ್ರಹ ಎಲ್ಲ. ಒಂದು ಕೆಲಸ ಮಾಡಿ, ನಿಮ್ಗೆ ಯಾವತ್ತಿರೋದು ಅಂದರು. ಮೂರು ದಿನ ಆದಮೇಲೆ ಅದಿದೆ ಅಂತ ಅವ್ರು ಹೇಳಿದ್ರು. ಸರಿ ಸರಿ ನಾನು ಕೊಡ್ತೀನಿ ಅಂತ ಮಾತನ್ನು ಒಪ್ಕೊಂಡ. ಸರಿ ಅಂತ ಅವರು ಕೂಡ ಹೊರಟೋದ್ರು. ಆದರೂ ಇವನಿಗೆ ಕಡಿತಾ ಇತ್ತು. ಯಾಕಂದರೆ ಅವ್ರು ಅವ್ರಿಗೆ ಹೇಳ್ದಂಗೆ ಕೇವಲ ಎರಡೇ ಎರಡು ಹುಳಿ ಪೆಟ್ಟು ಸಾಕಾಗ್ತಾ ಇರಲಿಲ್ಲ ವಿಗ್ರಹಕ್ಕೆ, ಇನ್ನೂ ಒಂದು ದಿನದ ಕೆಲಸ ಇತ್ತು. ಆದರೆ ಸೋಲು ಒಪ್ಕೊಳ್ಳಂಗಿಲ್ವಲ್ಲ, ಏನಪ್ಪ ಮಾಡೋದು? ಕೈ ಕೈ ಒಸಿಕೊಂಡು ಸುಮ್ಮನಾದ. ಹತ್ತೊಂದು ಅರ್ಧ ಗಂಟೆಗೆ ಇನ್ನೊಬ್ಬರು ಬಂದರು. ಸೋಮಾರಿ ಸೋಮಪ್ಪ ಎಲ್ಲಾನು ನೋಡ್ತಿದ್ದ. ರಾಮಪ್ಪನ ಕಡೆ ನೋಡಿ ಕುಹುಕವಾಗಿ ನಗ್ತಾ ಇದ್ದ. ಹ್ಞೂ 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 ಏನೋ ಸುಮ್ಮನೆ ಕೂತ್ಕೊಳ್ತೀನಿ, ಏನು ಕೆಲಸ ಮಾಡ್ದಂಗೆ ಅಂತಿದ್ದೆ, ಏನಾಗ್ತಾ ಇದ್ದಪ್ಪ ಅಂತ. ಅವನ ಚಡಪಡಿಕೆ ಇವನಿಗೆ ಅರ್ಥ ಆಗ್ತಾ ಇತ್ತು. ಜನ ಎಲ್ಲ ಮುಸಿ ಮುಸಿ ನಗ್ತಾ ಇದ್ರು, ಆದರೂ ತೋರಿಸ್ಕೊಳ್ತಾ ಇರಲಿಲ್ಲ. ನೋಡೇ ಬಿಡೋಣ, ಸೋಮಪ್ಪ ಗೆಲ್ತಾನ ರಾಮಪ್ಪ ಗೆಲ್ತಾನ, ಯಾರು ಗೆದ್ರೇನು, ಬಿಟ್ಟಿ ಆಟ ಅಲ್ವಾ, ನೋಡೋದ್ರಲ್ಲಿ ಏನು ತಪ್ಪು, ಅದು ಜನರದ್ದು ಮನೋಭಾವ. ಸರಿ, ಎಲ್ಲಾನು ನೋಡ್ತಾ ಇದ್ದಾರೆ. ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಇನ್ನೊಂದು ಊರಿನವ್ರು ಬಂದರು. ಏ ಮುಂದಿನ ತಿಂಗಳಿಗೆ ಒಂದು ವಿಗ್ರಹ ಹೇಳಿದ್ನಪ್ಪ, ಏನಾಯ್ತಪ್ಪ ಅಂತ ಅಂದರು. ಇಲ್ಲ ಇಲ್ಲ ಎಲ್ಲ ರೆಡಿ ಆಗ್ತಾ ಇದೆ, ಕೊಡ್ತೀನಿ ಅಂತ ಸಬೂಬ್ ಹೇಳಿ ಕಳಿಸ್ದ. ಹತ್ತೊಂದು ಗಂಟೆ ಬಿಟ್ಕೊಂಡು ಇನ್ನೊಬ್ಬರು ಬಂದರು. ಏ ಒಂದು ವಿಗ್ರಹ ಮಾಡಿಕೊಡ್ಬೇಕಿತ್ತು, ಈ ಥರ ಒಂದು ಕಾರ್ಯಕ್ರಮ ಇತ್ತು ಅಂದರು. ಆದರೆ ಒಂದು ಕ್ಷಣ ಕೂಡ ಅವ್ರ ಹತ್ರ ಒಪ್ಕೊಳ್ಳೋಕ್ಕಾಗಲಿ ಮಾತಾಡೋಕ್ಕಾಗಲಿ ಇವನಿಗೆ ಟೈಮ್ ಇರಲಿಲ್ಲ. ಇಲ್ಲ ಮೂರು ದಿನ ಆದಮೇಲೆ ಬನ್ನಿ ಅಂದರು. ಇಲ್ಲ ನಾವು ಇವತ್ತೇ ಕೊಟ್ಟೋಗ್ಬೇಕು ಅಂದಾಗ ಸಾಧ್ಯ ಇಲ್ಲ, ಇವತ್ತು ನನಗೆ ಬೇರೆ ಕೆಲಸ ಇದೆ, ನೀವು ನಾಳೆ ಬನ್ನಿ ಅಂತ ಅಂದ. ನಾಳೆ ಅಥವಾ ನಾಳಿದ್ದು ಬನ್ನಿ ಅಂದ. ಸುಮ್ಮನೆ ಕುಂತಿದ್ದೀರಲ್ಲ ಅಂದರು. ಸುಮ್ಮನೆ ಕುಂತಿದ್ರು ಕೂಡ ನನಗೆ ಬೇರೆ ಯಾವುದೋ ಒಂದು ಕೆಲಸದ ಮೇಲಿದ್ದೀನಿ, ದಯವಿಟ್ಟು ಇವತ್ತು ಬೇಡ, ಹೊರಟು ಬನ್ನಿ, ಹೋಗಿ ಬನ್ನಿ ಅಂತ ಹೇಳ್ಬಿಟ್ಟು ಕಳಿಸ್ದ. ಅವರು ಯಾಕೆ ರಾಮಪ್ಪ ಹಿಂಗೆ ಯಾವತ್ತೂ ಹೇಳ್ತಾ ಇರಲಿಲ್ವಲ್ಲ, ಬಿಡು ನಾಳೆನ ನಾಳಿದ್ರು ಬಂದ್ರಾಯ್ತು ಅಂತ ಹೋದರು. ಇವನಿಗೆ ತಡೆಯೋಕ್ಕಾಗ್ತಾ ಇಲ್ಲ. ಎದ್ದು ಹೋಗಿ ಮೊದಲು ಕೆಲಸ ಪ್ರಾರಂಭ ಮಾಡಬೇಕು ಅಂತ. ಆದರೆ ಎಲ್ಲನೂ ಮನಸ್ಸಿನಲ್ಲಿ ಇಟ್ಕೊಂಡು ಸೈಲೆಂಟಾಗಿ ಕೂತ್ಕೊಂಡವನೇ. ಊಟ ಇಲ್ಲ, ಯಾರಾದರೂ ಬಂದು ಊಟ ತಿಂಡಿ ಕಾಫಿ ಕೇಳಿದ್ರೆ ಯಾರಿಗೂ ಇದು ಮಾಡ್ತಾಯಿಲ್ಲ, ಕಣ್ಣಲ್ಲೇ ಕೆಕ್ಕರಿಸ್ತಾ ಇದ್ದಾನೆ ಎಲ್ಲರನ್ನೂ. ಅಷ್ಟು ಕೋಪ ಒಳಗಡೆ ಇದೆ, ಆದರೆ ಅದನ್ನು ಹೇಳ್ಕೊಳ್ಳಂಗಿಲ್ಲ, ಬಿಡಂಗಿಲ್ಲ. ಕಡೆಗೆ ಒಂದು ದಿನ ಮುಗೀತು. ಎರಡನೇ ದಿನ ಆರು ಗಂಟೆ ಕೂತ್ಕೊಂಡ. ಹತ್ತು ಗಂಟೆವರೆಗೂ ನೋಡ್ದ, ಆಗ್ತಲೇ ಇಲ್ಲ ಅವನಿಗೆ. ಮತ್ತೆ ಆ ಊರಿನವ್ರು ಬಂದರು. ನಾಳೆನೇ ಇರೋದು, ಏನು ಮಾಡ್ತೀಯಾ, ಬೇಗ ನನಗೆ ನಾಳೆ ಸಂಜೆ ಒಳಗೆಲ್ಲ ಬೇಕು ನೋಡು ಅಂತ ಅಂದರು. ಇವನು ಆಯಿತು ಕೊಡ್ತೀನಿ ಅಂತ ಅಂದ. ಒಂದು ಕಡೆ ಕಮಿಟ್ಮೆಂಟು, ಒಂದು ಕಡೆ ಕೆಲಸ ಮಾಡದೆ ಇರೋಕ್ಕಾಗ್ತಾಯಿಲ್ಲ, ಇನ್ನೊಂದು ಕಡೆ ಸೋಮಪ್ಪಂಗೆ ಚಾಲೆಂಜ್ ಹಾಕ್ಬಿಟ್ಟಿದ್ದೀನಿ, ನಾನು ಸೋಲಂಗಿಲ್ಲ.
ಏನಮ್ಮಪ್ಪ ಮಾಡೋದು ಅಂತ ಯೋಚನೆ ಮಾಡಿ ಮಾಡಿ ಮಧ್ಯಾಹ್ನದವರೆಗೂ ನೋಡ್ದ. ಆಮೇಲೆ ಮಕ್ಳನ್ನ ಕರೆದ, ಮಕ್ಳಿಗೆ ಏನಾದರೂ ಮಾಡಬಹುದಾ ಅಂತ ಕೇಳ್ದ. ಅವಿನ್ನೂ ಚಿಕ್ಕ ಹುಡುಗರು ಏನು ಮಾಡ್ತಾರೆ, ಇಲ್ಲಪ್ಪ ನಮಗೇನು ಬರಲ್ಲ ಅಂತ ಅಂದರು. ಆಮೇಲೆ ಅವನಿಗೂ ಒಂದು ಭಯ ಆಯಿತು, ಇಂಥ ದೊಡ್ಡ ವಿಗ್ರಹ ಆಮೇಲೆ ಏನಾದರೂ ಎಲ್ಲೋ ಒಡೆಯೋ ಹುಳಿ ಪೆಟ್ಟು ಇನ್ನೆಲ್ಲೋ ಹೊಡೆದ್ಬಿಟ್ರೆ ಆ ವಿಗ್ರಹಕ್ಕೆ ಏನಾದರೂ ಕುಂದುಂಟಾದರೆ ಆಮೇಲೆ ಅದಕ್ಕೆ ನನ್ನನ್ನೇ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೊಣೆಗಾರನನ್ನಾಗಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅದನ್ನು ಬಿಟ್ಟ. ಮಧ್ಯಾಹ್ನದವರೆಗೂ ನೋಡ್ದ, ಆಗಲೇ ಇಲ್ಲ. ಅವತ್ತಿನ ಸಂಜೆವರೆಗೂ ಹಾಗೂ ಹಿಂಗೂ ಪ್ರಯತ್ನ ಪಟ್ಟ. ಒಂದು ಮೂರು ಗಂಟೆ ನಾಲ್ಕು ಗಂಟೆ ಆಗಿತ್ತು. ಹ್ಞೂ ಹ್ಞೂ ನನ್ನ ಕೈಲಿ ಆಗೋದೇ ಇಲ್ಲಪ್ಪ, ನಾನು ಚಿಕ್ಕ ವಯಸ್ಸಿಂದ ಹಿಂಗೆ ಇದ್ದೋನೇ ಅಲ್ಲ, ನನಗೆ ಕೆಲಸ ಮಾಡದೇ ಇದ್ದರೆ ತಿಂದ ಅನ್ನ ಕೂಡ ಅರಗಿಸ್ಕೊಳ್ಳೋಕ್ಕಾಗಲ್ಲ, ಮತ್ತು ಹಿಂಗೆ ಕೂತ್ಕೊಳ್ಳೋಕ್ಕೂ ಆಗಲ್ಲ. ನಾನೆಲ್ಲೋ ಅಂದ್ಕೊಂಡಿದ್ದೆ ಸುಮ್ಮನೆ ಟೈಮ್ ಪಾಸ್ ಮಾಡೋದೇನು ಎಲ್ಲರೂ ಮಾಡ್ತಾರೆ, ಕೆಲಸ ಮಾಡಲಿಕ್ಕೆ ಗೊತ್ತಾಗುತ್ತೆ ಅಂತ. ನಿಜಕ್ಕೂ ಹೇಳ್ತೀನಿ ಸೋಮಪ್ಪ, ನಿನ್ನ ಸವಾಸನೇ ಬೇಡ. ಏನಾದರೂ ಕೆಲಸ ಮಾಡ್ಕೊಂಡಿದ್ಬಿಟ್ರೆ ಟೈಮ್ ಪಾಸ್ ಆಗುತ್ತೆ ಕಣೋ. ಈ ಥರ ಸುಮ್ಮನೆ ಖಾಲಿ ಕೂತ್ಕೊಳ್ಳೋದಿದೆಯಲ್ಲ, ಏನು ಕೆಲಸನೂ ಇಲ್ಲದೆ ನಿಜಕ್ಕೂ ಸಮಯ ಹೋಗಲ್ಲ. ಅದು ಹೆಂಗೆ ನೀನು ಜೀವನ ಮಾಡ್ತಿದೀಯಪ್ಪ, ನಿನಗೆ ನಿಜಕ್ಕೂ ಸಾಷ್ಟಾಂಗ ನಮಸ್ಕಾರ. ನಮಗಿಂತ ನೀನೇ ದೊಡ್ಡೋನು, ನಿನ್ನ ಕೆಲಸನೇ ದೊಡ್ಡದು ಬಿಡಪ್ಪ, ನೀನು ಹಿಂಗೆ ಇದ್ಬಿಡೋಗು ಅಂತ ಅಂದ. ಆಮೇಲೆ ಕೊನೆಗೆ ನಾನೇ ಸೋತೆ ಅಂತಲೂ ಕೂಡ ಒಪ್ಕೊಂಡ. ಆಮೇಲೆ ಒಂದು ಕ್ವಶನ್ ಕೇಳ್ದ, ನಾನೇನೋ ನನ್ನ ಸವಾಲಲ್ಲಿ ಸೋತೆ, ಆದರೆ ನಾನೊಂದು ಹೇಳಿದ್ನಲ್ಲ ಅದು ನೀನು ಮಾಡಬೇಕಲ್ವಾ? ಇವನು ಜೋರ ನಕ್ಬಿಟ್ಟ ಸೋಮಪ್ಪ. ನಾನು ಯಾಕೆ ಮಾಡಬೇಕು, ನೀನೇನು ಹೇಳಿದಿದ್ದು, ನಾನು ಎರಡು ದಿನ ಮೂರು ದಿನ ಹಂಗೆ ಇರ್ತೀನಿ, ಆಮೇಲೆ ನೀನು ನಾನು ಹೇಳ್ದಂಗೆ ಇರಬೇಕು ಅಂತ. ನೀನೇ ಎರಡು ದಿನ ಇರಲಿಲ್ಲಪ್ಪ, ಇಷ್ಟು ಬೇಗ ಸೋಲು ಒಪ್ಕೊಂಬಿಟ್ಟೆ. ನಾನು ನೋಡು ಆವಾಗ ಹೆಂಗೆ ಕುಂತಿದ್ನ, ಇವಾಗಲೂ ಹಂಗೆ ಸ್ಟಡಿಯಾಗಿ ಕುಂತಿದ್ದೀನಿ. ಇದಲ್ವಾ ಕೆಪಾಸಿಟಿ ಅಂದರೆ? ಎಲ್ರಿಗೂ ಆ ಥರ ಇರೋಕ್ಕೂ ಶಕ್ತಿ ಬೇಕಲ್ಲೇ ಅಂತಂದ. ಸರಿನಪ್ಪ, ನೀನೇ ದೊಡ್ಡವನು, ಯಾವ ಸ್ಪರ್ಧೆನೂ ಬೇಡ, ಯಾವ ಪೈಪೋಟಿನೂ ಬೇಡ, ಯಾವ ಸವಾಲು ಬೇಡ, ನಾನೇ ಸೋಲು ಒಪ್ಕೊಂಡಿದ್ದೀನಿ, ನನ್ನ ಕೆಲ್ಸಕ್ಕೆ ನಾನು ಹೋಗಬೇಕು. ಇಲ್ಲಿ ನಾಳೆ ಅಷ್ಟು ಜನ ಬಂದು ನನಗೆ ಹೊಡಿತಾರೆ, ನಿನ್ನ ಕೆಲಸ ನಿನಗೆ ಇರಲಿ, ನೀನೇ ದೊಡ್ಡವನು ಅಂತ ಹೇಳ್ಬಿಟ್ಟು ಕೈ ಮುಗಿದು ಹೊರಟೇ ಬಿಟ್ಟ. ಸೋಮಪ್ಪ ಅವನ್ನ ನೋಡ್ತಾ ನಗಾಡ್ತಿದ್ದ. ಜೊತೆಗೆ ಸುತ್ತಮುತ್ತಲಿರೋರ್ನೆಲ್ಲ ನೋಡಿ ಹೇಳ್ದ, ನೀವು ಯಾರಾದರೂ ನನ್ನ ಜೊತೆ ಬರ್ತೀರಾ ಕಾಂಪಿಟೇಷನ್ಗೆ? ಜನ ಎಲ್ಲ ಅಯ್ಯೋ ಈ ನನ್ನ ಮಗನ ಹತ್ರ ಹೋಗಿ ಸಿಕ್ಕಾಕೊಂಡ್ರೆ ಆಗೋಯ್ತು, ನಡ್ ನಡೀರಿ ಅಲ್ಲೇನೋ ಮಾಡೋಕ್ಕೆ ಆಮೆ ಬಿಟ್ಟು ಇವ್ರು ನೋಡಿದಾಯಿತು ಎರಡು ದಿನದಿಂದ ಅಂತ ಹೇಳ್ಕೊಂಡು ಮನೆ ಕಡೆ ಹೊರಟರು. ಸೋಮಪ್ಪ ಮಾತ್ರ ಅದೇ ಜಗಲಿ ಮೇಲೆ ಕೂತ್ಕೊಂಡು, ಏನಣ್ಣ ಒಂದು ಲೋಟ ಟೀ ಗೀ ತಗೊಂಬತ್ತೀಯಾ ಹೆಂಗೆ ಅಂದ. ಆ ಟೀ ಅಂಗಡಿನವನು ಆಯ್ತಪ್ಪ ಆಯಿತು ತಗೊಂಬತ್ತೀನಿ ಅಂತ ಹೇಳಿ ಹತ್ತು ಕಡೆ ಹೋದ. ವೀಳ್ಯದೆಲೆ ಮೇಲ್ತಾ ಇವನು ಆರಾಮಾಗಿ ಕುಳಿತುಕೊಂಡ.